ಪ್ರಾಣಿ ಪ್ರಿಯರಿಗೊಂದು ಸಿಹಿ ಸುದ್ದಿ. ನಿಮ್ಮ ಪ್ರೀತಿಯ ಸಾಕು ಪ್ರಾಣಿಗಳಿಗೆ ಉತ್ತಮ ಆರೋಗ್ಯ ಬೇಕಾ? ಉತ್ತಮ ಆಹಾರ ಬೇಕಾ? ಇನ್ನು ಪರಿಕರಗಳನ್ನ ಎಲ್ಲಿ ತರುವುದು ಅನ್ನೋ ಜಿಜ್ಞಾಸೆ ಕಾಡ್ತಾ ಇದೆಯಾ? ಇನ್ನು ನೀವು ಹೆಚ್ಚು ತಲೆ ಕೆಡಿಸಿಕೊಳ್ಳುವಂತಿಲ್ಲ. ನಿಮಗಾಗಿ ಇದೆ ನಿಮ್ಮ ಶ್ರೀರಾಮ್ ಮೆಡಿಕಲ್ ಅಂಡ್ ಏಜೆನ್ಸಿ. ಇಲ್ಲಿ ನಿಮ್ಮ ಸಾಕು ಪ್ರಾಣಿಗಳಿಗೆ ಎಲ್ಲಾ ರೀತಿಯ ಉತ್ತಮ ಆಹಾರ, ಔಷಧಿಗಳು ಮತ್ತು ಎಲ್ಲಾ ರೀತಿಯ ಪ್ರಕಾರಗಳು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಮತ್ತೆ ಇನ್ಯಾಕೆ ತಡ? ಈಗಾಗಲೇ ಭೇಟಿ ಕೊಡಿ ಶ್ರೀರಾಮ ಮೆಡಿಕಲ್ ಅಂಡ್ ಏಜೆನ್ಸಿ, ಜೇನುಶ್ರೀ ಕಾಂಪ್ಲೆಕ್ಸ್, ಗೋಕುಲ ರಸ್ತೆ, Hunsur. ನಾನು ಹುಣಸೂರಿನ ಮನೆ ಮಗ ಹಾಗೂ ನಾನು ಸೇವಕನೂ ಹೌದು ಎಂದು ತಮ್ಮ ಬಗ್ಗೆ ಟೀಕಿಸಿದ ವಿಧಾನ ಪರಿಷತ್ ಸದಸ್ಯ ಎಚ್ ವಿಶ್ವನಾಥ್ ವಿರುದ್ಧ ಮಾಜಿ ಶಾಸಕ ಎಚ್ಪಿ ಮಂಜುನಾಥ್ ಅವರು ತಿರುಗೇಟು. ನಗರದ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಎಚ್ ವಿಶ್ವನಾಥ್ ಮಾಡಿದ ಆರೋಪಗಳನ್ನು ತಳ್ಳಿಹಾಕಿದ ಎಚ್ಪಿ ಮಂಜುನಾಥ್, ನಾನು ನನ್ನ ರಾಜಕಾರಣ ಜೀವನದಲ್ಲಿ ಸೇವಕನಾಗಿ ಕೆಲಸ ಮಾಡಿದ್ದೀನಿ, ಇದು ನಿಮಗೆ ನೆನಪಿರಲಿ. ನಾನು ಹುಣಸೂರಿನ ಮನೆ ಮಗನಾಗಿದ್ದರಿಂದ ಯಜಮಾನನಾಗಿಯೂ ಇದ್ದೇನೆ ಹೊರತು ಮಾಲೀಕನಾಗಿ ಯಾವತ್ತೂ ನಡೆದುಕೊಂಡಿಲ್ಲ ಎಂದು ಸ್ಪಷ್ಟಪಡಿಸಿದರು. ನಾನು ಪ್ರಾಮಾಣಿಕವಾದ ಭದ್ರಕೋಟೆಯಲ್ಲಿ ಕುಳಿತಿದ್ದೇನೆ. ನೀವು ಸುಳ್ಳು ಆರೋಪಗಳ ಚಾಳಿಯನ್ನ ಮುಂದುವರೆಸಿದ್ರೆ ನಿಮ್ಮ ಕೇವಲ 7 ತಿಂಗಳ ಶಾಸಕ ಅಧಿಕಾರಾವಧಿಯ ಭ್ರಷ್ಟಾಚಾರ ಹಾಗೂ ನಿಮ್ಮ ಮಗನ ಅನಾಹುತಗಳ ಬಗ್ಗೆ ಬೀದಿಗಿಳಿದು ಮಾತನಾಡಬೇಕಾಗತ್ತೆ. ಗಾಜಿನ ಮನೆಯಲ್ಲಿ ಕುಳಿತು ಕಲ್ಲು ಒಡೆಯುವ ಕೆಲಸ ಬಿಡಿ. ಇನ್ನೊಬ್ಬರನ್ನ ಟೀಕಿಸುವ ನೀವು ನಿಮ್ಮ ಪುತ್ರ ಹುಣಸೂರಿನಲ್ಲಿ ಮಾಡಿರುವ ಅನಾಹುತಗಳನ್ನ ಒಮ್ಮೆ ನೆನಪಿಸಿಕೊಂಡು ಸುಮ್ಮನಿದ್ದರೆ ಸರಿ, ಇಲ್ಲದಿದ್ರೆ ನೀವು ಮಾಡಿರುವ ಅಕ್ರಮಗಳ ಪಟ್ಟಿಯನ್ನೇ ನನ್ನ ಬಳಿ ಇದೆ, ಬೇಕಾದ್ರೆ ಸಾರ್ವಜನಿಕ ವೇದಿಕೆಗೆ ಬನ್ನಿ ಎಂದು ಸವಾಲು ಹಾಕಿದರು.
ಎಲ್ಲರ ಹತ್ರನೂ ಹಣ ವಸೂಲಿ ಮಾಡಿರೋದ್ರ ಬಗ್ಗೆನೂ ಮಾತಾಡೋಣ ಬನ್ನಿ. ಲೇಔಟೇ ಮಾಡಿಲ್ಲ, ರೇರಾ ಕಂಪ್ಲೇಂಟ್ ಕೊಟ್ರೆ ಎಲ್ಲಿಗೆ ಹೋಗ್ತಾರೆ ನಿಮ್ಮ ಮಗ? ಅದು ಲೇಔಟ್ ಮಾಡಿದ್ರೆ ಪೂರ್ತಿ ಹಣ, ಅಡ್ವಾನ್ಸ್ ಅಲ್ಲ. ಇನ್ನೂ ಲೇಔಟ್ ಆಗಿಲ್ಲ, ಇನ್ನೂ ರೆಕಾರ್ಡ್ ಆಗಿಲ್ಲ. ಅನ್ಯಾಯ ಮಾಡಿರೋದು ನೀವು. 7 ತಲೆಮಾರಿನಿಂದ ಕಳಂಕರಹಿತವಾಗಿ ಬಂದಂತ ನಮಗೆ ಬಂದು ಯಾವನೋ ಹೇಳ್ಕೊಟ್ಟಂತ ಮಾತಾಡ್ಬಿಟ್ಟು ಹೋಯ್ತಿರಲ್ಲ. ಬರೀ 7 ತಿಂಗಳಲ್ಲಿ ಇಷ್ಟು ಅನಾಹುತ ಮಾಡಿದಿರ ನನ್ನ ತಾಲೂಕಿಗೆ. ಯಾರು ಅನ್ಯಾಯ ಮಾಡಿರೋರು ಇದನ್ನ? ಇನ್ಮೇಲಾದ್ರೂ ಹಿರಿತನಕ್ಕೆ ಗೌರವಯುತವಾಗಿ ನಡ್ಕೊಳ್ಳೋದು ನೋಡಿ. ನಿಮ್ಮ ತಟ್ಟೆಲಿ ಹೆಗಣ ಅಲ್ಲ, ಹಂದಿ ಬಿದ್ದದಲ್ಲಿ. ನಿಮ್ ಬಗ್ಗೆ ಏನ್ ಮಾತಾಡ್ತಾರೆ ಜನಗಳು, ಸಾರ್ವಜನಿಕರಲ್ಲಿ ಏನಿದೆ, ನೀವು ಹೋಗಿ ಕೂತ್ಕೊಂಡು ಮಾತಾಡಿದ್ರೆ ಅದೇ ನಾನು ಹೇಳ್ದಲ್ಲ, ಬದುಕಿದ್ದೀನಿ ಅಂತ ಅನ್ನೋದು ನಾನು ಮೊದಲು ಹೇಳ್ತಿದ್ನಲ್ಲಪ್ಪ ನಿನ್ಗೆ. ನಾನು ನಿಮ್ ಜೊತೆ ಇದ್ದಾಗಲೂ ಅದೇ ಹೇಳ್ತಿದ್ದೆ, ಸ್ವಾಮಿ ನೀವೇನೆ ಪತ್ರಿಕೆಗಳ ಸಂಪನ್ಮೂಲ ವ್ಯಕ್ತಿ ಅಂತ ಎಷ್ಟು ಸಲ ನಿಮ್ಗೆ ಹೇಳಿದ್ದೀನಲ್ಲ, ವೇದಿಕೆಯಲ್ಲಿ ಹೇಳಿದ್ದೀನಲ್ಲ. ಪತ್ರಿಕೆಗಳಿಗೆ ಏನಿಲ್ಲ ಕಾಲಂ ತುಂಬಿಸಕ್ಕೆ ಅಂತ ನೀವೇ ಅಂತಲೂ ಹೇಳಿದ್ದೀನಲ್ಲ. ಹಾಗಂತ ಯಾರಿಗೋ ಟೀಕೆ ಮಾಡ್ಬಿಟ್ಟು ಹೊಟ್ಟೋಗೋದ ನೀವು? ನನಗೆ ನನ್ನ ಸ್ವಂತ ಮನೆ, ನನ್ನ ತಾಲೂಕು, ನನ್ನ ಜನ. ಯಾವತ್ತಿಗೋ ಬಂದ್ಬಿಟ್ಟು ಬದುಕಿದ್ದೀನಿ ಅಂತ ತೋರಿಸ್ಕೊಳ್ಳೋಕೆ ಪತ್ರಿಕಾ ಮಾಧ್ಯಮನ ಉಪಯೋಗಿಸ್ಕೊಂಡು ಎಲ್ಲರೋ ಇಲ್ಲೊಂದು ಪ್ರೆಸ್ ಮೀಟು ಅಲ್ಲೊಂದು ಪ್ರೆಸ್ ಮೀಟ್ ಮಾಡ್ಬಿಟ್ಟು ಹೊಟ್ಟೋದ್ರೆ ಅಲ್ಲಪ್ಪ, ಜನಗಳ ಹತ್ರ ಕಷ್ಟ ಸುಖಕ್ಕೆ ಭಾಗಿಯಾಗಬೇಕು.
ಅವತ್ತಿನ ರಾಜಕಾರಣ ಬೇರೆ, ಇವತ್ತು ರಾಜಕಾರಣ ಬೇರೆ. ನಾವು ಯಾವುದೇ ಸವಾಸ ಬೇಡಪ್ಪ, ಆಯಿತು ನಮ್ಗೆ ಸೋಲಿಸಿದರೆ ಜನರು ಏನು ಆದೇಶ ಕೊಟ್ಟರೆ ಅದನ್ನು ನಡ್ಕೊಂಡು ಹೋಗೋಣ. ನಮ್ಮ ಕೈಯಲ್ಲಾದರೆ ಮನೆ ಬಾಗಿಲು ಬಂದವ್ರಿಗೆ ಏನೋ ಸಹಾಯ ಮಾಡ್ಕೊಂಡು ಮುಂದೆ ಅಷ್ಟೇ. ಮನೆ ಬಾಗಿಲು ಬಂದವ್ರು ಬರಿಗೈಲಿ ಕಳಿಸ್ದೆ ರಾಜಕಾರಣ ಮಾಡ್ಕೊಂಡು ನಾವು ಸುಮ್ಮನೆ ಇದ್ದೀವಿ. ನಾವು ವ್ಯಾಪಾರ ವ್ಯವಹಾರಕ್ಕೆ ಆಯ್ತಪ್ಪ ಅಂತ ಹೋದೆವು. ನಿಮ್ಮ ರಾಜಕೀಯ ಇತಿಹಾಸ ಈ ಥರ ಇಟ್ಕೊಂಡು ಮರ ಕುಟುಕೋ ಹಕ್ಕಿ ಥರ ಇಟ್ಕೊಬಿಟ್ಟು ಹಳ್ಳಿ ಹಕ್ಕಿ ಅಂದ್ಕೊಂಡು ನೀನು ನಂಬೋರು ಯಾರು? Hunsur ತಾಲೂಕಲ್ಲಿ ಏನಂತ ತಿಳ್ಕೊಂಡ್ರೆ ನಿಮ್ಮ ಬಗ್ಗೆ ಗೊತ್ತಿದೆಯಾ? ನಿಮ್ಮ ಬೆನ್ನು, ನನ್ನ ಬೆನ್ನು ನನಗೆ ಗೊತ್ತಿಲ್ಲಪ್ಪ, ನಿಮ್ಮ ಬೆನ್ನು ಏನು ಅಂತ ಗೊತ್ತಾ? Hunsur ತಾಲೂಕಲ್ಲಿ ಒಂದು ಸಮೀಕ್ಷೆ ಮಾಡು, ನೀನು ಯಾರ್ದಾರು ಮನೆಗೆ ಹೋದ್ರೆ ಏನಂತ ತಿಳ್ಕೊತಾರೆ ಅಂತ. ದಯಮಾಡಿ ಇದು ಮಾಡಿ ನೋಡ್ರಿ. ಇನ್ನೇನಾರ ನನ್ನ ಕುಟುಂಬದ ಬಗ್ಗೆ ನನ್ನ ಬಗ್ಗೆ ಮಾತಾಡ್ಬೇಕಾದ್ರೆ ಮೂರು ಮೂರು ಸಲ ಯೋಚನೆ ಮಾಡಿ ಮಾತಾಡೋಂಥ ಕೆಲಸ ಮಾಡಿ. ನೀವು ಗಾಜಿನ ಮನೇಲಿರೋಂಥವ್ರು, ನೀವು ಗಾಜಿನ ಮನೇಲಿರೋರು, ನಾನು ಪ್ರಾಮಾಣಿಕತೆಯ ಭದ್ರಕೋಟೆಯಲ್ಲಿರೋನು. ನಾನು ನಮ್ಮ 7 ತಲೆಮಾರಿನಲ್ಲಿ ಕೂಡ ಏನು ಕಳಂಕ ಇಲ್ದಿರನ್ನ ಯಾವತ್ತ ಬಂದು ಯಾವ ಗಳಿಗೆಯಲ್ಲಿ ಎಷ್ಟೊತ್ತಲ್ಲಿ ಮಲಗಿದ್ರು ಅವತ್ತು ನೀವು ಗೊತ್ತಿಲ್ಲ. ಬೆಳಗ್ಗೆನೆ ಎದ್ದು ಬಂದ್ಬಿಟ್ಟು ಏನೋ ಬಾಯಿ ಬಾಯಿ ಬಡ್ಕೊಂಡು ಬಚ್ಚಲು ಬಾಯಲ್ಲಿ ಏನೋ ಹೇಳ್ಕೊಂಡು ಹೊಟ್ಟೋದ್ರಿ. ಪತ್ರಿಕೆಗಳೆಲ್ಲ ಬಂತು. ಎಷ್ಟು ನೋವಾಗಿರ್ಬೇಕು ನಮ್ಮ ಕುಟುಂಬಕ್ಕೆ ಮಾಡದಿರೋ ತಪ್ಪನ್ನ ಇಷ್ಟೆಲ್ಲ ವಿಜೃಂಭಿಸಿ ಹೇಳ್ಬೇಕಾದ್ರೆ. ಇವತ್ತೊಂದು ಚಾಲೆಂಜ್ ಮಾಡ್ತಾ ಇದ್ದೀನಿ ವಿಶ್ವನಾಥ್ರವ್ರೇ, ಇನ್ನು ಮುಂದೆ ನನ್ನ ಮಾತಿಗೆ ಮಾತಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡಿ. ಇನ್ನೊಂದು ಸಲ ನನ್ನ ಬಗ್ಗೆ ಏನಾರ ಈ ತರ ಕಳಂಕವಾಗಿ ಮಾತಾಡಿದ್ರೆ ಒಂದೊಂದೇ ಪಟ್ಟಿ ಹೇಳ್ತೀನಿ ನಿನ್ಗೆ, ಜ್ಞಾಪಕ ಮಾಡ್ಕೊ. ವಿಡಿಯೋ ಕೊಡ್ರಪ್ಪ ಅವ್ರಿಗೆ, ವಿಶ್ವನಾಥ್ ಅವ್ರಿಗೆ. ನಂಬರ್ 1, ಇಲ್ಲಿ ನಿಮ್ಮ ಮಗ ಮಾಡಿರೋ ಚೀಟಿ ವ್ಯವಹಾರಗಳ ಮನೆಗಳಲ್ಲಿ ಏನೇನಾಗಿದೆ ಅದನ್ನ ತೆಗ್ದಿಡ್ತೀನಿ. ನಂಬರ್ 2, ಇಲ್ಲಿ ದಲಿತರ ಲ್ಯಾಂಡ್ ನಿಮ್ಮ ಮಗ ತಗೊಂಡು ಯಾವ ಹಂತದಲ್ಲಿದೆ ಅದನ್ನ ಹೇಳ್ತೀನಿ, ದಲಿತರ ಲ್ಯಾಂಡು. 2. ಮೂರನೇದು, ನಿಮ್ಮ ಮಗನ ಕಡೆಯಿಂದ ಊರ್ ಬಿಟ್ಟವ್ರು ಎಷ್ಟು ಜನ ಅವ್ರೆ ಅಂತ ಅಂದ್ಬಿಟ್ಟು ಅದನ್ನು ಹೊರಗಡೆ ತೆಗಿತೀನಿ. ಬನ್ನಿ ಕೂತ್ಕೊಂಡು ಮಾತಾಡೋಣ, ಇಲ್ಲೇ ಕೂತ್ಕೊಳ್ಳಿ, ನಾನು ಇಲ್ಲಿ ಕೂತ್ಕೊತೀನಿ, ನೀವು ನನ್ ತೆಗೀರಿ, ನಾನು ನಿಮಗ್ ತೆಗಿತೀನಿ. ನೀವು ಇದ್ರಲ್ಲ ಬಾಡಿಗೆ ಮನೆ ವಿಚಾರನೂ ಮಾತಾಡೋಣ ಬನ್ನಿ. ಯಾಕಪ್ಪ ನಗಾಡ್ತಿದ್ಯಾ? ಕೆಂಬತ್ತ ಸತ್ಯ.